ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅರುಣ್ ಕುಮಾರ್ ಶುಕಾಪುರಿ ಮಾತಾಡ್ತಾ ಇದ್ದೀನಿ. ಕೆಂಕೆರೆ ಪಾಳ್ಯದಲ್ಲಿ ಒಂದು ಕರೆ ಬಂದಿತ್ತು ನನಗೆ, ಕುಮಾರಣ್ಣ ಅಂತ ಇದೆ ಅವ್ರ ಮನೆ ಹತ್ರ. ಅಲ್ಲೊಂದು ನಾಗರಾವು ಈಗಾಗಲೇ ತುಂಬ ಓಡಾಡಿಸ್ಬಿಟ್ಟು ಗಾಬರಿ ಮಾಡಿಬಿಟ್ಟು ಅದನ್ನು ತೊಂದರೆ ಕೊಟ್ಟಿದ್ದಾರೆ.
ನಿನ್ ಚಪ್ಲಿ ಕಚ್ಬಿಟ್ಟೈತಾ?
ಅದು ಬಂದು ಇಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಕೆಳಗಡೆ ಕೂತ್ಕೊಬಿಟ್ಟಿದೆ ಸ್ನೇಹಿತರೆ.
ಹೊರಗೆ ಬಂದೈತೇನ
ಇದೊಂದು ದೊಡ್ಡ ನಾಗರ ಹಾವು, ಸ್ಪೆಕ್ಟಿಕಲ್ ಕೋಬ್ರಾ. ಇದು ಬಂದು ಸುಮಾರು ಒಂದು ಐದು ಅಡಿ ಮೇಲಿತ್ತು. ಹಾವು ತುಂಬ ದೊಡ್ಡದಾಗಿದೆ, ತುಂಬ ಪ್ರವೋಕ್ ಆಗಿತ್ತು, ಗಾಬರಿ ಆಗಿತ್ತು, ಕೋಪಗೊಂಡಿತ್ತು. ಅದನ್ನು ರಕ್ಷಣೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾವುಗಳು ಬಂದಾಗ ನೀವು ಅದನ್ನು ಗಾಬರಿ ಮಾಡೋದಾಗಲಿ ಓಡಾಡಿಸೋದಾಗಲಿ ಮಾಡೋಕ್ಕೋಗ್ಬೇಡಿ ದಯವಿಟ್ಟು. ಕೆಲವೊಂದು ಸಲ ಹಾವುಗಳೇನಾಗ್ತದೆ, ತಪ್ಸ್ಕೊಂಬಿಡ್ತವೆ, ಸಿಗೋದೇ ಇಲ್ಲ.
ಅಣ್ಣ? ಪೊರೆ ಬಂದೈತಾ?
ಮತ್ತೆ ನಿಮಗೆ ಆ ಭಯ ಇರುತ್ತೆ, ಮತ್ತೆ ನಮ್ಮ ಮನೆ ಹತ್ರ ಬರುತ್ತೆ ಅನ್ನೋ ಭಯ ಇರುತ್ತೆ. ಹಾಗಾಗಿ ನೀವು ಹಾವು ನೋಡಿದ ತಕ್ಷಣ ಸುಮ್ಮನೆ ಅಲ್ಲೇ ಇದ್ದು ನೋಡ್ಕೊಂಡ್ರೆ ಸಾಕು, ಎಲ್ಲೋಯ್ತು ಅಂತ. ನಾವು ಅದನ್ನು ಬಂದು ರಕ್ಷಣೆ ಮಾಡ್ತಕ್ಕಂಥ ಕೆಲಸನ ಮಾಡ್ತೀವಿ. ನೀವೇ ಹಿಡಿಯೋದಕ್ಕೆ ಪ್ರಯತ್ನ ಪಡೋದಾಗಲಿ ಅದನ್ನು ಹೊಡೆಯೋದಕ್ಕೆ ಪ್ರಯತ್ನ ಪಡೋದಾಗಲಿ ಮಾಡೋಕ್ಕೋಗ್ಬೇಡಿ. ಕೆಲವರಂತೂ ಹೊಡೆಯೋಕ್ಕೆ ಪ್ರಯತ್ನ ಪಟ್ಟಿರ್ತಾರೆ, ಅದೇನಾದ್ರು ತಪ್ಪಿಸ್ಕೊಂಡಿಲ್ಲ ಒಂದು ಕಡೆ ಸೇರ್ಕೊಂಡಾಗ ಅವಾಗ ನಮಗೆ ಫೋನ್ ಮಾಡ್ತಾರೆ. ದಯವಿಟ್ಟು ಆ ರೀತಿ ಮಾಡೋಕ್ಕೋಗ್ಬೇಡಿ. ಹಾವನ್ನ ಕಂಡ ತಕ್ಷಣ ನಿಮಗೆ ಅದು ತೊಂದರೆ ಅನ್ಸಿದ್ರೆ ಫೋನ್ ಮಾಡಿ, ಇಲ್ಲ ಅದ್ರ ಪಾಡಿಗೆ ಅದು ಹೋಗುತ್ತೆ ಬಿಟ್ಬಿಟ್ರೆ. ಎಲ್ಲಿಯಾದರೂ ಹಾವುಗಳು ಕಂಡು ಬಂದರೆ ಸ್ನೇಹಿತರೆ, ನನ್ನ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ. ನನ್ನ ಮೊಬೈಲ್ ಸಂಖ್ಯೆ nine eight double four nine three eight one four one double nine zero double two five two seven six five ಈ ನಂಬರ್ಗೆ ಕರೆ ಮಾಡಿ. ನಾವು ಬಂದು ರಕ್ಷಣೆ ಮಾಡ್ತಕ್ಕಂಥ ಕೆಲಸನ ಮಾಡ್ತೀವಿ. ಹಾಗೆ ಇದನ್ನು ಒಂದೊಳ್ಳೆ ಸುರಕ್ಷಿತವಾದ ಪ್ರದೇಶಕ್ಕೆ ನಾವು ಬಿಟ್ಟಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಅದನ್ನು ನೀವು ನೋಡ್ತೀರಿ.
ಏನೇ ಮಾಡಲ್ಲ ಬಿಜು. ಮಗಳ ಇದರ ಹೊಲ್ಟೋಯ್ತು ಅದ್ರೊಳಗೆ. ಮಗಳು.